Next Yogish R, Sadashivanagar.
Token ಕೊಟ್ಟಿದ್ದೀರಾ ಇಲ್ಲ ಬರೀ ನಾ ಹೆಸರು ಹೇಳ್ತಾ ಇದ್ದೀರಾ? ನೀವು ಬೇಕಾದವ್ರ ಹೆಸರು Token ಕೊಟ್ಟಿದ್ದಾರೇನಪ್ಪ ನಿನಗೆ?
Sir, token ಕೊಟ್ಟಿದ್ದೀವಿ sir.
ಇದೆಯಾ? ಇಲ್ಲ ನೀವು ಬೇಕಾದವ್ರ ಹೆಸರು ಏನು ಹೇಳ್ತಾ ಇಲ್ಲ ತಾನೆ?
ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಬೆಟ್ಟಿಂಗ್ ಅನ್ನೋದು ಹೆಚ್ಚಾಗ್ತಾ ಇದೆ. ಅದು ಆ್ಯಡ್ಸ್ ಬರೋದಾಗ್ಲಿ ಎಲ್ಲ, ಅದನ್ನು ತಡೆಗಟ್ಟಕ್ಕೆ ಏನೇನು ಕ್ರಮ ಕೈಗೊಂಡಿದ್ದೀರಾ ಸರ್?
ಹೌದು, ಎಲ್ಲ ಹುಡುಗರೇ ಜಾಸ್ತಿ ಆಡ್ತಾ ಇದ್ದಾರೆ ಅಂತ ಕೇಳಿದ್ದೀನಪ್ಪ. ನೀನು ಆಡ್ತಾ ಇದೆಯೇನೋ?
ಸರ್ ಆಡ್ತಾ ಇಲ್ಲ ಸರ್, ಆಡ್ತಾ ಇಲ್ಲ ಸರ್.
ಎಷ್ಟು ಕಳ್ಕೊಂಡೆ?
ಅದು
ಆಡ್ತಾ ಇಲ್ಲ ಅಂದ್ರೆ ಹೆಂಗ್ ಗೊತ್ತಾಯ್ತು ಮತ್ತೆ? ನಾನಂತೂ ನೋಡೇ ಇಲ್ಲ ಆನ್ಲೈನ್ ಬೆಟ್ಟಿಂಗ್ ಯಾವ್ದನ್ನು. ಎಲ್ಲ ಗೇಮಿಂಗ್ ಆ್ಯಪ್ಗಳು, ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಭಾಳ ಇದಾವಂತಲ್ಲ,
ಸರ್ ಇನ್ಸ್ಟಾ ಹಾಂ ಸರ್, ಇನ್ಸ್ಟಾಗ್ರಾಮಲ್ಲೆಲ್ಲ ಪ್ರಮೋಷನ್ಸ್ ಎಲ್ಲ
ಭಾಳ ಅಡಿಕ್ಷನ್ ಆಗ್ತಾ ಇದೆ ಅಂತ ಹೇಳ್ತಾರೆ.
ಪ್ರಮೋಷನ್ಸ್ ಎಲ್ಲ ರೀಲ್ಸ್ ನೋಡ್ಬೇಕಾರೆಲ್ಲ ಬರ್ತಾ ಇದಾವೆ ಸರ್, ಅದಕ್ಕೋಸ್ಕರ ಕೇಳಿದೆ.
ಮಾಡು ನೀನು ಅದ್ರ ವಿರುದ್ಧ ರೀಲ್ಸ್ ಮಾಡಿ ಹಾಕು. ಮತ್ತೆ ಆನ್ಲೈನ್ ಬೆಟ್ಟಿಂಗಲ್ಲಿ ಯಾರು ಒಳಗಾಗಬಾರ್ದು, ಇದನ್ನ ಮಾಡಬಾರ್ದು ಅಂತೇಳಿ ಭಾಳ ಜನ ಇನ್ಫ್ಲೂಯೆನ್ಸರ್ಸ್ ಎಲ್ಲ ಮಾಡ್ತಾ ಇದ್ದಾರಲ್ಲ ಈಗ. ಹಾಗೆ ನಿಂದು ಒಂದು ಚಾನಲ್ ಅದರಲ್ಲಿ ಹಾಕು, ಅರ್ಥ ಆಯ್ತಾ?
Next token number four, K P Eshwar, Vyalikaval.
ಆ, ನಮಸ್ಕಾರ, ನನ್ನ ಹೆಸರು ಕೆ ಪಿ ಈಶ್ವರ್, ವೈಯಾಲಿಕಾವಲ್ ಸ್ಟೇಷನ್ ಸರದಿಂದ ಬಂದಿರೋದು. ಮೊದಲನೇದಾಗಿ ಪೊಲೀಸ್ ಇಲಾಖೆ ಹಾಗೂ ಪೊಲೀಸ್ ಆಯುಕ್ತರು ಮತ್ತು ವೈಯಾಲಿಕಾವಲ್ ಇನ್ಸ್ಪೆಕ್ಟರ್ ಮತ್ತು ವೈಯಾಲಿಕಾವಲ್ ಸಿಬ್ಬಂದಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಮಹಾಲಕ್ಷ್ಮಿ ಅನ್ನೋರನ್ನ ಆ ಕೇಸಲ್ಲಿ ಇಪ್ಪತ್ನಾಲ್ಕು ಗಂಟೆನಲ್ಲಿ ಪೊಲೀಸ್ ಇಲಾಖೆ ಬಹಳ ಮಹತ್ವದ ಕಾರ್ಯವನ್ನು ಮಾಡಿದೆ. ಅವರಿಗೆ ವೈಯಾಲಿಕಾವಲ್ ಜನತೆಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ಆ, ಮೊದಲನೇ ಆದ್ಯತೆ ಏನಂತಂದ್ರೆ ನಮ್ಮ ಪೈಪ್ಲೈನ್ ಮತ್ತು ವಿನಾಯಕ ಹೋಟೆಲ್ ಅಂತ ಇದೆ. ಅಲ್ಲಿ ಎರಡೂ ಕಡೆನೂ ವೆಹಿಕಲ್ ಪಾರ್ಕಿಂಗ್ ಮಾಡ್ತಾರೆ ಮತ್ತೆ ಆ, ಗಾಡಿಗಳು ಕೂಡ ನಿಲ್ಸ್ಕೊಂಡು ವ್ಯಾಪಾರ ಮಾಡ್ತಾರೆ. ಜನಸಂದಣಿ ಜಾಸ್ತಿ ಇರ್ತಾರೆ ಅಲ್ಲಿ. ಸೊ ಅಲ್ಲಿ ಸಂಜೆ ಹೊತ್ತು ಸ್ವಲ್ಪ ಪೊಲೀಸ್ ಇಲಾಖೆಯಲ್ಲಿ ನಿಂತು ಒಂದು ಸ್ವಲ್ಪ ಅಲ್ಲಿ ಆ ಜನಸಂದಣಿ ಮತ್ತೆ ವೆಹಿಕಲ್ನ ಮೂವ್ ಮಾಡ್ಲಿಕ್ಕೆ ಅದನ್ನ ಮಾಡಬೇಕು ಅಂತ.
ವಿನಾಯಕ ಹೋಟೆಲ್ಲ
ವಿನಾಯಕ ಹೋಟೆಲ್, ಮುನೇಶ್ವರ ಬ್ಲಾಕ್.
ಯಾರಿಗೆ ಬರುತ್ತಪ್ಪ? ನಿಮಗೆ ಬರ್ತದಾ? ಮಾಡಿಸಿ ಮತ್ತೆ. ಏನು ವೈಟ್ ಟಾಪಿಂಗ್ ಆಗ್ತಾ ಇದೆಯಾ ಅಲ್ಲಿ?
ಇಲ್ಲ, ವೈಟ್ ಟಾಪಿಂಗ್ ಏನು ಆಗ್ತಾ ಇಲ್ಲ ಸರ್, ವೈಟ್ ಟಾಪಿಂಗ್ ಆಗ್ತಾ ಇಲ್ಲ
ಅದು ವಿನಾಯಕ ರೋಡಲ್ಲಿ ಮೇನ್ ರೋಡ್ ವೈಲಿಕಲ್ ಸ್ಟೇಷನ್ ಮುಂದೆ ಇದು B W S S B work ನಡೀತಿದೆ ಸರ್.
ಅಲ್ಲಿ ಸರ್.
ಅದ್ರ ಮುಂದೆ
ಅಲ್ಲಾಗ್ತಾ ಇದೆ. ಅಯೋಧ್ಯೆ ಹೋಟೆಲ್ ಮತ್ತು ಪೈಪ್ ಲೈನ್ ಬರುತ್ತೆ ನೋಡಿ ನಿಮಗೆ, ಪೈಪ್ ಲೈನ್ ಮುನೇಶ್ವರ ಬ್ಲಾಕ್ ಒಳಗಡೆಗೆ. ಸೊ ಅಲ್ಲಿ ಸಂಜೆ ಹೊತ್ತು ಜನಸಂದಣಿ ಜಾಸ್ತಿ ಇದೆ. ಎರಡು ಕಡೆ ವೆಹಿಕಲ್ ಪಾರ್ಕಿಂಗ್ ಮತ್ತೆ ಫುಟ್ಪಾತ್ ಮೇಲೆ ಕೂಡ ವ್ಯಾಪಾರ ಮಾಡ್ತಾರೆ.
ಮಾಡಿಸ್ತೀವಿ ಸರ್, ಕ್ಲಿಯರ್
ಸೊ ಅದನ್ನ ಮಾಡಿ ಮತ್ತೆ ಅಯೋಧ್ಯೆ ಹೋಟೆಲ್
ಮಾಡಿಸಿ. ಆ ಹೋಟೆಲ್ನವ್ರಿಗೆಲ್ಲ ಕರೆಸ್ಬಿಟ್ಟು, ಆ ಥರ ಹೋಟೆಲ್ನವ್ರು they cannot occupy public place. ಏನಿದ್ರು ಅವ್ರು ಒಳಗಡೆ ಮಾಡ್ಕೋಬೇಕು, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಮತ್ತು ಜನರಿಗೆ ಕೂತ್ಕೊಂಡು ಇದು ಮಾಡಲಿಕ್ಕೆ ಅವಕಾಶ ಇರಬೇಕು. ಈ ರೀತಿ ರೋಡ್ಗೆ ನಿಲ್ಲಿಸ್ಬಿಟ್ಟು ಇದನ್ನ ಮಾಡಿ ಬೇರೆಯವ್ರಿಗೆ ಅಥವಾ ಫುಟ್ಪಾತಲ್ಲಿ ಹೋಗೋರಿಗೆ ತೊಂದರೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಮಾಡಿಸ್ತೀನಿ sir.
sir, especially Guttahalli circle Ayodhya ಹೋಟೆಲ್ ಅಲ್ಲಿ ಫುಟ್ಪಾತ್ ಮೇಲೆ ನಿಮಗೂ ಕೂಡ ಕಾಣಿಸ್ತದೆ ಅಲ್ಲಿ, ತಮಗೆ ಗೊತ್ತಿದೆ.
ಅರ್ಥ ಆಯ್ತು?
ಅಲ್ಲಿ ಅಯೋಧ್ಯೆ ಹೋಟೆಲ್ ಫುಟ್ಪಾತ್ ಮೇಲೆ ಲೈನ್ ಆಗಿ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಗಾಡಿಗಳು ರೋಡಲ್ಲಿ ನಿಲ್ಲಿಸ್ತಾರೆ. ಆಮೇಲೆ ಆ, ಈ ಮಹಾಲಕ್ಷ್ಮಿ ಕೇಸಾದ ನಂತರ ಮುನೇಶ್ವರ ಬ್ಲಾಕ್ ಅಲ್ಲಿ ಸಿ ಸಿ ಟಿವಿ ಅವಶ್ಯಕತೆ ಬೇಕಾಗಿದೆ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದೇನಂತಂದ್ರೆ ಈ ಹೊಯ್ಸಳಗಳು ಒಂದೇ ಕಡೆ ನಿಂತ್ಕೊಳ್ತಾರೆ ಸರ್. ಆ, ಸ್ವಲ್ಪ ಅಟ್ಲೀಸ್ಟ್ ಓಡಾಡ್ತಾ ಇದ್ರೆ ಕ್ರೈಮ್ಗಳು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ ಅಂತ ಹೇಳ್ತೇನೆ. ಯಾಕಂದ್ರೆ ವಯ ಹೊಯ್ಸಳಗಳು ಒಂದೇ ಕಡೆ ನಿಂತಿರ್ತವೆ. ಸೊ ಅದು ಸ್ವಲ್ಪ ಮೂವ್ಮೆಂಟ್ ಆದ್ರೆ ತುಂಬ.
ನಿಮ್ಮ ಮನೆಯಲ್ಲಿ
ನಾನು ವೈಯಾಲಿಕಾವಲ್ ಸರ್,
ಏನು ಮಾಡ್ತೀರಾ ನೀವು?
ನಾನು ಬಿಸ್ನೆಸ್ ಮಾಡ್ತೀನಿ ಸರ್.
ಏನು ಬಿಸ್ನೆಸ್ಸು?
ನಂದು ಆನ್ಲೈನ್ ಬಟ್ಟೆ ಬಿಸ್ನೆಸ್.
ಎಲ್ಲಿ? ಅಲ್ಲೇನಾ? ಅಂಗಡಿ ಇದೆಯಾ?
ಅಲ್ಲೇ ಅಲ್ಲೇ ಸರ್. ಹೌದು ಸರ್.
ಅಂಗಡಿ ಇದೆಯಾ?
ಇಲ್ಲ, ಅಂಗಡಿಯಲ್ಲೇ ಮನೆಯಲ್ಲೇ ಇಟ್ಕೊಂಡು ಮಾಡ್ತೀನಿ ಸರ್.
ಮತ್ತು C C T V camera ಹಾಕಿದ್ದೀರಾ?
ನಂದು ಸಿ ಸಿ ಟಿ ವಿ ಇದೆ ಸರ್. ಅಂದರೆ ರೋಡಲ್ಲಿದೆ, ನಮ್ಮ ಮನೆಗೆ ನಾನು ಹಾಕೊಂಡು. ಬಟ್ ಪಬ್ಲಿಕ್ ಯಾರು ಪಬ್ಲಿಕ್ ಯಾರು ಬರಲ್ಲ ಸರ್.
ರೋಡ್ಗೂ ಹಾಕ್ಬೇಕಲ್ಲ, ಒಂದು ರೋಡ್ ಕಡೆ ಮುಖ ಮಾಡಿ ಹಾಕ್ಬೇಕು.
ನನಗೆ ಪಬ್ಲಿಕ್ ಯಾರು ಬರೋದಿಲ್ಲ.
ಹ್ಞೂ
ಬಟ್ ನಾನೇನಾದ್ರು ಆನ್ಲೈನ್ ಸ್ನ್ಯಾಪ್ಡೀಲ್ ಫ್ಲಿಪ್.
ಬಟ್ ಆದರೂ ನಿಮ್ಮ ಸುರಕ್ಷತೆ ದೃಷ್ಟಿಯಿಂದ ಹಾಕೋಬೇಕು. ಎಲ್ಲರೂ ಕೂಡ ಹಾಕಿದ್ರೆ ನಮಗೆ ಅನುಕೂಲ ಆಗ್ತದೆ.
ಖಂಡಿತ ಖಂಡಿತ ಸರ್,
ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ನಲ್ಲಿ ಅದಕ್ಕೆ ಪ್ರಾವಿಷನ್ ಇದೆ. ಎಲ್ಲ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ನವರು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಳವಡಿಸಬೇಕು ಅಂತ ಹೇಳಿ.
ಖಂಡಿತ ಸರ್, ಖಂಡಿತ ಸರ್.
ಬೆಂಗಳೂರು ನಗರದಲ್ಲಿ ಈಗ ಸುಮಾರು ಮೂರುವರೆ ಲಕ್ಷ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಇದ್ದಾವೆ.
ಹೌದು ಸರ್,
ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ಒಳ್ಳೆಯದು. ಈಗಾಗಲೇ ನೀವು ಮಹಾಲಕ್ಷ್ಮಿ ಕೊಲೆ ಪ್ರಕರಣದ ಬಗ್ಗೆ ಉಲ್ಲೇಖ ಮಾಡಿದ್ರಿ.
ಹೌದು ಸರ್, ಹೌದು ಸರ್.
ಆ ರೀತಿ ಇದ್ದರೆ ನಮಗೆ ಪತ್ತೆ ಹಚ್ಚಲಿಕ್ಕೆ ಕೂಡ ಪೊಲೀಸರಿಗೆ ಅನುಕೂಲ ಆಗ್ತದೆ. ದಯವಿಟ್ಟು ಅದನ್ನು ಮಾಡಿ.
ಹಾಂ, ಖಂಡಿತ ಸರ್.
ಆಮೇಲೆ ಹೊಯ್ಸಳ ಬಗ್ಗೆ ಏನು ಹೇಳ್ತಾ ಇದ್ದೀರಾ, ಅದು ಒಂದು ರೌಂಡು ನಮ್ಮ ಸ್ಥಳೀಯವಾಗಿ ನಿಮ್ಮದು ಹೊಯ್ಸಳ ಯಾವುದಿದೆಯೋ ನೋಡಿ ಒಂದು ರೌಂಡ್ ಅದರಲ್ಲಿ ಓಡಾಡಿ.
ಹಾಂ ಸರ್, ಓಕೆ ಸರ್,
ಯಾಕೆಂದರೆ ಅಲ್ಲಿ ಒಂದೇ ಕಡೆ ಇರಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ.
ಓಕೆ,
ಪ್ರತಿ ಅರ್ಧ ಗಂಟೆಗೆ ಅವರಿಗೆ ಬೇರೆ ಬೇರೆ ಪಾಯಿಂಟ್ಗಳನ್ನು ಕೊಟ್ಟಿರ್ತೀವಿ. ಪ್ರತಿ ಅರ್ಧ ಗಂಟೆಗೆ ಅವರು ಚೇಂಜ್ ಮಾಡಬೇಕು ಆ ಲೊಕೇಶನನ್ನು. ಮತ್ತು ಅದನ್ನೆಲ್ಲ ನಾವು ಜಿಯೋ ಫೆನ್ಸಿಂಗ್ ಕೂಡ ಮಾಡಿದ್ದೇವೆ. ಅಂದರೆ ಆ ಜಿ ಪಿ ಎಸ್ ಲೊಕೇಶನ್ ಇರ್ತದೆ. ಯಾವ ಸಂದರ್ಭದಲ್ಲಿ ಯಾವ ಹೊಯ್ಸಳ ಎಲ್ಲಿರಬೇಕು ಅಲ್ಲಿ ಮಾತ್ರ ಇರಬೇಕು. ಒಂದು ವೇಳೆ ಅದನ್ನು ತಪ್ಪಿ ಆ ಕಡೆ ಬೇರೆ ಕಡೆ ಹೋದರೆ ಅದರದ್ದು ಅಲರ್ಟ್ ನಮ್ಮ ಇನ್ಸ್ಪೆಕ್ಟರ್ಗೆ ಮತ್ತು ಡಿ ಸಿ ಪಿಗಳಿಗೆ ಮತ್ತು ಡಿ ಸಿ ಪಿ ಕಮಾಂಡ್ ಸೆಂಟರ್ಗೆ ಬರ್ತದೆ. ಸೊ ಹೀಗಾಗಿ ನಾವು ಅದನ್ನು ಮಾನಿಟರ್ ಮಾಡ್ತೀವಿ.
ಹೌದು ಸರ್, ಓಕೆ
ಒಂದು ರೌಂಡು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾರು ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಯಾರು ಒಂದು ರೌಂಡ್ ಸಿ ಹೊಯ್ಸಳದಲ್ಲಿ ರೌಂಡ್ ಓಡಿಸಿ ಹೇಗೆ ನಮ್ಮವ್ರು ಕೆಲಸ ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾರೆ.
yes yes sir. ಮುನೆ ಖಂಡಿತ ಸರ್, ಖಂಡಿತ ಹೋಗ್ತೀವಿ ಸರ್.
ಅವ್ರ ಜೊತೆ ಒಂದು ಸಲ ಹೋಗಿ.
ಮುನೇಶ್ವರ ಬ್ಲಾಕಲ್ಲಿ ಸ್ವಲ್ಪ ಸಿ ಸಿ ಟಿ ವಿ ರೋಡ್ಗೆ ಬೇಕಾಗಿದೆ ಸರ್. ಮುನೇಶ್ವರ ಬ್ಲಾಕ್ ಏನು ಮಹಾಲಕ್ಷ್ಮಿ ಅವರು ಹತ್ಯಾದ ರೋಡ್ ಮೇನ್ ರೋಡ್ ಇದೆಯಲ್ಲ, ಅಲ್ಲಿ ಸಿ ಸಿ ಟಿ ವಿಗಳ ಅವಶ್ಯಕತೆ ಇದೆ ಸರ್. ಅದು ಓಕೆ, ಧನ್ಯವಾದಗಳು.
ಆಯಿತು, ಮಾಡ್ಸೋಣ, ತೊಂದರೆ.
Thank you sir.
Next token number five Shivanna Sadashivanagar.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.